ಲೋಗಳೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸ್ವಾಗತ. ಬಿಸಿಲು ಮಾರಮ್ಮ ದೇವಸ್ಥಾನ. ಹೌದು ಫ್ರೆಂಡ್ಸ್, ಇವತ್ತು ನಾವು ಎಲ್ಲಪ್ಪ ಇದ್ವಿ ಅಂದ್ರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೇನ್ ರೋಡಲ್ಲಿ. ಈ ಕಡೆ ನೀವು ನೋಡ್ತಾ ಇದ್ರ ಬಾಲಾಜಿ ದೇವಸ್ಥಾನ, ಬಿಸಿಲು ಮಾರಮ್ಮ ದೇವಸ್ಥಾನ ಅಂತ ಅಂದ್ಬಿಟ್ಟು ಲ್ಯಾಂಡ್ ಮಾರ್ಕ್ ಆಗಿ ನಿಮಗೆ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲೇ ಶ್ರೀ ಸಾಯಿ ಲಕ್ಷ್ಮಿ ಸಿಲ್ಕ್ಸ್ ಅಂತ ಒಂದು ಒಳ್ಳೆ ಅಂಗಡಿ ಇದೆ. ಸೊ ಸಿಲ್ಕ್ ಸ್ಯಾರೀಸ್ಗಳು, ಆರ್ನಿ ಮತ್ತೆ ಏನು ಹೇಳೋದು, ಬ್ರೊಕೆಡು, ಧರ್ಮಾವರಂ, ಕಾಂಜೀವರಮು, ಸೆಮಿ ಕಂಚಿ, ಡಿಸೈನರ್ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ಇಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲನೂ ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿರುತ್ತೆ. ಸೊ ನಿಮಗೆ ಪ್ರತಿ ವಾರ ವಿಡಿಯೋಗಳು ಬರ್ತಾ ಇರುತ್ತೆ. ಅಂಡ್ ಈ ವಾರದಲ್ಲಿ ಹೊಸ ಕಲೆಕ್ಷನ್ ಬಂದಿದೆ ಬನ್ನಿ ಅಂತ ಹೇಳಿದ್ರು. ಮಿಸ್ ಮಾಡದೆ ಟಕ್ ಅಂತ ಹೋಗ್ಬಿಟ್ಟು ವಿಡಿಯೋ ಶೂಟ್ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ಗಳಾಗಿರುತ್ತೆ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲನೂ ಬಂದ್ಬಿಟ್ಟು ಸೂಪರ್ ಬ್ಯೂಟಿಫುಲ್ ಆಗಿದೆ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಕಲೆಕ್ಷನ್ಸ್ ಅಂತೂ ಟಾಪ್ ನಾಚ್ ಅಂತಲೇ ಹೇಳ್ಬೋದು. ವೆರೈಟೀಸ್ ಕೂಡ ಅಷ್ಟೇ ಸೂಪರ್ ಆಗಿದೆ. ಸೊ ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಆಗಿ ಹೋಗ್ಬೇಡ್ರಿ. ಕರೆಕ್ಟಾಗಿ ನಾನು ತೋರಿಸಿರುವಂಥ ಅಂಗಡಿಗೆ ಮಾತ್ರನೇ ವಿಸಿಟ್ ಮಾಡಿ. ಅವಾಗಲೇ ನಿಮಗೆ ನಾನು ಹೇಳುವಂಥ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಆಫರ್ಗಳ ಜೊತೆಗೆ ಸೀರೆಗಳೆಲ್ಲ ಅವೈಲಬಲ್ ಇರುತ್ತೆ. ಸೂಪರ್ ಅಲ್ಲ? ಎಸ್, ಯಾರಿಗಾದ್ರೂ ಬೇಕು ಅಂದರೆ ಈಗಲೇ ವಿಸಿಟ್ ಮಾಡಿ. ಇಲ್ಲಿ 300 ರುಪೀಸನ್ನು, 300 ರೂಪಾಯಿಂದ ಸೀರೆಗಳೆಲ್ಲ ಶುರುವಾಗುತ್ತೆ. 300 ರೂಪಾಯಿಂದ ಲೈಕ್ ಎಲ್ಲ ಥರ ಸೀರೆಗಳು ಕೂಡ ಅವೈಲಬಲ್ ಇದೆ. ಸೊ ಈ ಸತಿ ಬಂದ್ಬಿಟ್ಟು 550ಯಿಂದ ಹೊಸ ಕಲೆಕ್ಷನ್ಸ್ ಬಂದಿದೆ. ಅದೆಲ್ಲ ಬಂದ್ಬಿಟ್ಟು 550ಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಅದನ್ನು ಕೂಡ ತೋರಿಸ್ತೀನಿ. ಒಳ್ಳೆ ಅಂಗಡಿ, ಒಳ್ಳೆ ವೆರೈಟಿ, ಒಳ್ಳೆ ಡಿಸೈನ್ಸು. ಯಾರಿಗಾದ್ರೂ ಬೇಕು ಅಂದರೆ ಮಿಸ್ ಮಾಡದೆ ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಬನ್ನಿ, ಕ್ವಿಕ್ ಆಗಿ ವಿಡಿಯೋ ಒಳಗೆ ಹೋಗ್ಬಿಡೋಣ. ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ಮತ್ತೆ ಶ್ರೀ ಸಾಯಿ ಲಕ್ಷ್ಮಿ ಸಿಲ್ಕ್ ಅಲ್ಲಿ ಒಳ್ಳೊಳ್ಳೆ ಡಿಸೈನ್ಸ್ ಬಂದಿದೆ. ಮತ್ತೆ ಹಬ್ಬಕ್ಕೆ ಈಗ ಮದ್ವೆ ಸೀಸನ್ ಬೇರೆ, ಎಲ್ಲ ಹೊಸ ಹೊಸ ವೆರೈಟಿ ಬಂದಿದೆ. ಕಡಿಮೆ ಪ್ರೈಸ್ ಅಲ್ಲೇ ಬಂದಿದೆ.
ಓಕೆ, ಸೂಪರ್.
1200 ರೂಪಾಯಿಲೆ ಒಳ್ಳೊಳ್ಳೆ ವೆರೈಟಿ ಬಂದಿದೆ ನೋಡಿ. 450 ರೂಪಾಯಿಂದ ಹಿಡಿದು 1200 ರೂಪಾಯಿ ಗಂಟನೂ ಕೊಡ್ತೀನಿ. ಈಗ ನಮ್ಮ ಹತ್ರ ಸ್ಟಾರ್ಟಿಂಗ್ ಈಗ ಒಂದು 500, 550ಇಂದನೂ ಸಿಗುತ್ತೆ ಈಗ. ಅಂಗಡಿಗೆ ಬಂದ್ರೆ ಬೇಕಾದ್ರೆ 300 ಇಂದನೂ ಸ್ಟಾರ್ಟ್ ಆಗುತ್ತೆ.
ಸೂಪರ್.
ನೋಡಿ, ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಮೆಟೀರಿಯಲ್ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ ನಿಮ್ಗೆ.
ಹಾಂ ಹಾಂ
ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ 550 ರೂಪಾಯಿ ಬರುತ್ತೆ ಮೇಡಮ್.
550.
550 ರೂಪಾಯಿ ಬರುತ್ತೆ. ಕಲರ್ಸ್, ಡಿಸೈನ್ಸು ಬೇರೆ ಬೇರೆ ಬರುತ್ತೆ ನಿಮ್ಗೆ.
ಸೊ ಫ್ರೆಂಡ್ಸ್, ನಾವಿದ್ದೀವಿ ಶ್ರೀ ಸಾಯಿ ಲಕ್ಷ್ಮಿ ಸಿಲ್ಕ್ಸಲ್ಲಿ. ತುಂಬಾ ಸೂಪರ್ ಆಗಿರುವಂಥ ಅಂಗಡಿ. ಪ್ರತಿ ವಾರ ಇವ್ರದ್ದು ಹೊಸ ಹೊಸ ವೀಡಿಯೋಸ್ಗಳು ರಿಲೀಸ್ ಆಗ್ತಾ ಇರುತ್ತೆ. ಸೊ ಈ ದಿನದ ಕಲೆಕ್ಷನ್ಸ್ಗಳಲ್ಲಿ ನೀವು ನೋಡ್ತಾ ಇದ್ರಲ್ಲ, ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಜಸ್ಟ್ ನಾವು ಬಂತು, ಬಂದಿದ ತಕ್ಷಣ ನಾವು ಬಂದ್ಬಿಟ್ಟು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ನೀವು ಅಂಗಡಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. Super collection, super variety and affordable price obviously. So ತುಂಬ ಜನ ಬಂದ್ಬಿಟ್ಟು ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀರಾ. ತುಂಬ ಜನ ಬಂದ್ಬಿಟ್ಟು ಸಾಯಿ ಲಕ್ಷ್ಮಿ ಸಿಲ್ಕ್ಸ್ಗೆ ಭೇಟಿ ಕೊಟ್ಟು ಪರ್ಚೇಸ್ ಮಾಡಿದ್ವಿ, ಚೆನ್ನಾಗಿದೆ ಅಂತ ಕೂಡ ಕಮೆಂಟ್ನಲ್ಲಿ ಹೇಳ್ತಾ ಇದ್ದೀರಾ. ಸೊ ಈ ದಿನದಲ್ಲಿ ಈ ಹೊಸ ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದ್ರೂ ಕೂಡ ನೀವು ಕೂಡ ಬರ್ಬೋದು, ಪರ್ಚೇಸ್ ಮಾಡ್ಕೋಬೋದು. ಬಟ್ ವಿಡಿಯೋನ ಫುಲ್ ಆಗಿ ನೋಡಿ, ಕಂಪ್ಲೀಟ್ ಆಗಿ ನೋಡಿ, ಸೊ that ನಿಮಗೆ ಹೊಸ ಕಲೆಕ್ಷನ್ಸ್ ಏನು ಬಂದಿದೆ ಎಲ್ಲ ಗೊತ್ತಾಗುತ್ತೆ. ಆ್ಯಂಡ್ ಇದ್ರ ಬೆಲೆ ಎಷ್ಟು ಅಂತ ಹೇಳಿದ್ರೆ?
550 ರೂಪಾಯಿ.
550 ರೂಪಾಯಿ ಸೀರೆ. ಇಲ್ಲಿ ಬಂದ್ಬಿಟ್ಟು ನಿಮಗೆ 300 ರೂಪಾಯಿಂದ ಸೀರೆಗಳಿದೆ. ಬಟ್ ಈ ಸತಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ 550ಯಿಂದ ನಿಮಗೆ ತೋರಿಸ್ತಾ ಇದ್ದೀವಿ.
ಇದೆಲ್ಲ ಕಲರ್ಸ್, ಡಿಸೈನ್ಸ್ ಎಲ್ಲ ಡಿಜಿಟಲ್ ಪ್ರಿಂಟ್ ಮೇಡಮ್ ಇದು. ಯಾವುದೇ ತರ ಪ್ರಿಂಟ್ ಆಗ್ಲಿ, ಹೋಗೋದಾಗ್ಲಿ, ಆ ತರ ಏನೂ ಆಗಲ್ಲ. ವಿವಿಂಗ್ ಅಲ್ಲೇ ಬಂದಿರೋದು.
Super sir. So friends, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಗಿಫ್ಟ್ ಕೊಡಕ್ಕೆ ಸ್ಟೋನ್ ವರ್ಕ್ ಅಲ್ಲಿ ಏನಾದ್ರು ಬೇಕು ಅಂತ ನೋಡಿ, ವಿತ್ ಕಾಂಟ್ರಾಸ್ಟ್ ಬರುತ್ತೆ.
ಹಾ ಹಾ
ಇದು ಸಿಂಪಲ್ ಆಯ್ತು ಅಂತಂದ್ರೆ, ಗ್ರ್ಯಾಂಡ್ ಆಗ್ಬೇಕು ಅಂದ್ರೆ ಗ್ರ್ಯಾಂಡ್ ಆಗು ಬರುತ್ತೆ.
ಎಷ್ಟು ಸರ್ ಇದು? ಎಷ್ಟು ಸರ್ ಇದು ಪ್ರೈಸು?
ಸೇಮ್ ಪ್ರೈಸ್ ಮೇಡಮ್ ಇದನ್ನು.
550.
₹550 ಬರುತ್ತೆ. ಇದ್ರಲ್ಲಿ ನೋಡಿ, ಒಟ್ಟು 12ರಿಂದ 13 ಕಲರ್ ಬರುತ್ತೆ ನಿಮ್ಗೆ.
ಓ, ಸೂಪರು.
ಕಲರ್ಸ್ಗಳು ಹಾಕ್ತೀನಿ. ಎಲ್ಲ ಲೈಟ್ ಕಲರ್ ಬೇಕಾ, ಡಾರ್ಕ್ ಕಲರ್ ಬೇಕಾ, ಎಲ್ಲ ಕಲರು ಸಿಗುತ್ತೆ ನಿಮ್ಗೆ.
ಎಸ್, ಗಿಫ್ಟಿಂಗ್ ಪರ್ಪಸ್ಗೆ, ಸೆಲ್ಫ್ ಯೂಸ್ಗೆ, ಯಾವ್ದಾದ್ರು ಸ್ಪೆಷಲ್ ಅಕೇಶನ್ಸ್ಗಳಿಗೆ ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳಾಗಿರ್ತವೆ. ನೋಡ್ತಾ ಇದ್ರಲ್ಲ, ಇದೆಲ್ಲ ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಚೆನ್ನಾಗಿದೆ ಸರ್, ಸಾಫ್ಟ್ ಆಗಿ.
ಮೆಟೀರಿಯಲ್ ಅಷ್ಟೇ ಮೇಡಮ್, ಫುಲ್ ಸಾಫ್ಟೇ ಬರೋದು ನಿಮ್ಗೆ. ಯಾವುದೇ ತರ ರಫ್ ಬರೋಲ್ಲ ನಿಮ್ಗೆ. ಈಸಿಲಿ ವೇರ್ ಇವೆಲ್ಲ. ಕ್ವಾಲಿಟಿನೇ ಆಗ್ಲಿ, ನಿಮ್ಗೆ ಸ್ಟೋನ್ ವರ್ಕ್ ಬರುತ್ತೆ. ಇದೆಲ್ಲ ಫುಲ್ಲು ಗನ್ ಶೂಟ್ ಬರುತ್ತೆ. ಅದೇ ತರ ಯಾವ್ದು ರಿಮೂವ್ ಆಗಲ್ಲ.
ಹಾಂ ಹಾಂ ಸೊ ಫ್ರೆಂಡ್ಸ್, ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಸ್ಯಾರೀಸ್ ಇದು ಆಗಿರ್ತವೆ. ಇದರ ಪ್ರೈಸ್ ಕೂಡ ಆಬ್ವಿಯಸ್ಲಿ ನಿಮಗೆ 550 ರೇಂಜಲ್ಲೇ ಬಂದ್ಬಿಡುತ್ತೆ, which is super good.
ಅದೇ ಪ್ರೈಸ್ ಅಲ್ಲಿ ಇನ್ನೂ ತುಂಬಾ ವೆರೈಟಿ ಇದೆ ಮೇಡಮ್.
ಹಾಂ ಹಾಂ
ವಿಡಿಯೋದಲ್ಲಿ ಅಷ್ಟು ಫುಲ್ ಎಲ್ಲ ತೋರ್ಸಕ್ ಆಗಲ್ಲ ಅಂತ ಜಸ್ಟ್ ಹಿಂಗ್ ಹಾಕ್ತಾ ಇರೋದಷ್ಟೇ. ಫುಲ್ ವೆರೈಟಿ ಇದೆ. ನೀವು ಒಂದ್ಸತಿ ಹಂಗೆ ತೋರಿಸ್ಬೋದು ಹಂಗೇನೆ. ಇನ್ನು ಫುಲ್ ವೆರೈಟಿಗಳು ಸಿಗುತ್ತೆ ನಿಮ್ಗೆ.
ಸೊ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಇದೊಂದು ನೋಡಿ ಮೇಡಮ್, ಇದನ್ನು ಗಿಫ್ಟಿಂಗ್ ಸ್ಯಾರೀಸ್ಗೆ ಸಖತ್ತಾಗಿರುತ್ತೆ. ₹600 ಮೇಡಮ್ ಇದು.
600, ವಾವ್.
ಇದರಲ್ಲಿ ನಾಲ್ಕು ಡಿಸೈನ್ಸ್ ಇದೆ.
ಹ್ಮ್ ಹ್ಮ್
ಅದೊಂದು ಡಿಸೈನು. ಬಳ್ಳಿ ಒಂದು ಡಿಸೈನ್ ಬರುತ್ತೆ.
ಫ್ರೆಂಡ್ಸ್, 600 ರೂಪಾಯಿಗೆ ನೋಡ್ತಾ ಇದ್ರೆ ಎಷ್ಟು ಸೂಪರ್ ಆಗಿರುವಂಥ ಸೀರೆಗಳು. ಸೊ ಇದು ಬೇಕಂದ್ರೆ ಇದನ್ನು ಕೂಡ ಖರೀದಿ ಮಾಡ್ಕೋಬಹುದು. ಬಳ್ಳಿ ಡಿಸೈನ್ಸ್ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ವೆರೈಟೀಸ್ ಜಾಸ್ತಿ ಇದೆ ನೀವು ಸಾಯಿ ಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ. ಇದ್ರಲ್ಲಿ ಕಲರ್ಸ್ ಕಾಂಬಿನೇಷನ್ ಸಿಗುತ್ತೆ. ಸೊ ಬೇಕು ಅಂದರೆ ನೀವು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ. ಬಾರ್ಡ್ರ್ ಕೂಡ ಅಷ್ಟೇ, ನಮಗೆ ಸಣ್ಣ ಬಾರ್ಡ್ರ್ ತುಂಬ ಜನ ಕೇಳ್ತಾನೆ ಇರ್ತಾರೆ. ಸಣ್ಣ ಬಾರ್ಡ್ರ್ ಬೇಕು ನಮಗೆ, ದೊಡ್ಡ ಬಾರ್ಡ್ರ್ ನೋಡಿ ನೋಡಿ ಬೋರ್ ಆಗಿದೆ ಅಂತ ಹೇಳೋರಿಗೆ ಕೂಡ ಇದು ಚೆನ್ನಾಗಿದೆ. ಕಾಪರ್ ಜರಿ ಬಂದಿದೆ, ಸೂಪರ್ ಸಾಫ್ಟ್ ಆಗಿದೆ ಸೀರೆ. ಇದು ಬೇಕಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೋಬೋದು. ಇದು ನೋಡ್ರಿ, ಆಲ್ ಓವರ್ ಸ್ಯಾರಿ ಈ ಥರ ಬಳ್ಳಿ ಡಿಸೈನೇ ಬರ್ತವೆ.
ಮಾವಿನಕಾಯಿ ಬುಟ್ಟ.
ಮಾವಿನಕಾಯಿ, ಹೌದು. ಸ್ವಲ್ಪ ಬ್ರೊಕೆಟ್ ತರ ಕಾಣುತ್ತಲ್ಲ ಬ್ರೋ ಅದು?
ಹೌದು, ಚೆನ್ನಾಗಿದೆ ಬಟ್.
600, 650.
₹600.
₹600, ಸೂಪರ್ ಸೂಪರ್. 600 ರೂಪಾಯಿಗೆ ಇದು ಸಚ್ ಎ ವರ್ತಿ ಸ್ಯಾರಿ. ಲೈಕ್ ಅಷ್ಟು ನೀಟಾಗಿ, ಇಷ್ಟು ಕ್ವಾಲಿಟಿಯಾಗಿ ನಮಗೆ ಕೊಡ್ತಾ ಇದ್ರೆ. ಸೊ ಸಾಯಿ ಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಡೈರೆಕ್ಟ್ ಹೋಲ್ಸೇಲ್ ಪ್ರೈಸ್ಗೆ ಸೀರೆಗಳೆಲ್ಲ ಸೆಲ್ ಮಾಡ್ತಾ ಇದ್ರೆ. ಇದು ಬೇಕಾದ್ರೆ ಇದರ ಕೂಡ ಖರೀದಿ ಮಾಡ್ಕೊಳ್ಳಿ.
ಇನ್ನು ಕಲರ್ಸು, ಡಿಸೈನ್ಸು ಇನ್ನ ತುಂಬಾ ಇದೆ ಮೇಡಮ್.
ನೋಡಿ, ಈ ತರ ಬರುತ್ತೆ ಇನ್ನ. ಕಲರ್ಸ್ಗಳು, ಡಿಸೈನ್ಸ್ಗಳು ಎಲ್ಲ ಬರುತ್ತೆ. ಎಲ್ಲ ಸೆಟ್ ಸೆಟ್ಟೇ ಬರೋದು ಮೇಡಮ್.
ಹಾ ಹಾ
ಇದ್ರಲ್ಲಿ ಒಂದು ಡಿಸೈನ್ ಅಲ್ಲಿ ಬಂದ್ಬಿಟ್ಟು 15, 16 ಕಲರ್ ಬರುತ್ತೆ.
ಸೂಪರು.
ಎಷ್ಟ್ ಸೀರೆ ಬೇಕಾದ್ರೂ ಆನ್ಲೈನ್ ಅಲ್ಲೇ ಬುಕ್ ಮಾಡ್ಕೊಬಹುದು.
ಬುಕ್ ಮಾಡ್ಕೋಬಹುದು.
ಇಲ್ಲ ಅಂದ್ರೆ ಅಂಗಡಿ ವಿಸಿಟ್ ಕೊಟ್ರಂತೂ ಇನ್ನ ತುಂಬಾ ವೆರೈಟಿ ನೋಡ್ಬೋದು.
ಅಂಗಡಿಗೆ ಬಂದ್ರೆ ನಾನು ಅಷ್ಟೇ, ನಾನು ಯಾವಾಗ ಹೇಳೋರು ಅಷ್ಟೇನೆ, ಇನ್ ಕೇಸ್ ಬರಕ್ ಆಗದೆ ಇರೋಂಥ ಸಿಚುವೇಶನ್ ಅಲ್ಲಿ ಮಾತ್ರನೇ ನೀವು ಆನ್ಲೈನ್ ಹೋಗಿ, ಆಲ್ಮೋಸ್ಟ್ ಸ್ಟೋರ್ ವಿಸಿಟ್ ಮಾಡಿ. ಸೊ that ಈ ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಕಣ್ಣಾರೆ ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ, ಈ ಬ್ಲೌಸ್ ನಿಮಗೆ ಈ ಸ್ಯಾರಿಗೆ ಈ ಬ್ಲೌಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ನೋಡುವಾಗಲೇ ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ಬಂದ್ಬಿಟ್ಟು ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಬ್ಲೌಸ್ ಕೂಡ ನಮಗೆ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಬಂದಿದೆ.
ಬ್ಲೌಸ್ ಬಂದು ಇದು.
ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ನೀವು ಅಂಗಡಿಗೆ ಬಂದು ನೋಡುವಾಗ ಗೊತ್ತಾಗುತ್ತೆ.
ಕ್ವಾಲಿಟಿನೂ ಅಷ್ಟೇ. ಇದು ಏನಂದ್ರೆ ರಫ್ ಏನ್ ಬರೋಲ್ಲ ಇದು ನಿಮ್ಗೆ.
ಸಾಫ್ಟ್ ಆಗಿದೆ.
Easily wear ಇವೆಲ್ಲ.
ಹೌದೌದು, ಯಾವುದೇ ಅಕೇಶನ್ಸ್ಗಳಿಗಂದ್ರೂ ಟಕ್ ಟಕ್ ಅಂತ ವೇರ್ ಮಾಡ್ಕೊಂಡು ಹೊರಟೋಗ್ಬಿಡ್ಬೋದು.
ಟಿಶ್ಯೂ ಸ್ಟೋನ್ ಬರುತ್ತೆ ಇದು.
ಓ, ಟಿಶ್ಯೂ.
ಪ್ಲೈನ್ ಬರುತ್ತೆ. ಫುಲ್ ಸ್ಯಾರಿನೂ ಎಲ್ಲ ಸೆಲ್ಫೆ.
Okay okay ಏನ್ ಸರ್ ಪ್ರೈಸು?
with stone. ಇದು ಬಂದ್ಬಿಟ್ಟು ಮೇಡಮ್ ₹720 ಮೇಡಮ್ ಇದು.
720, ಓಕೆ.
12ರಿಂದ 13 ಕಲರ್ ಇದೆ ಇದನ್ನು.
ಹಾಂ ಹಾಂ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಟಿಶ್ಯೂ ಸ್ಯಾರಿ ಬರೀ ₹720 ಕೊಡ್ತಾ ಇದ್ದಾರೆ. ಸ್ಟೋನ್ ವರ್ಕ್ ಇದೆ. ಎಸ್, ನಾನು ಅದನ್ನ ಮೆನ್ಷನ್ ಮಾಡ್ಬಿಡ್ತೀನಿ. ನೋಡ್ತಾ ಇದ್ರ, ಸೂಪರ್ ಆಗಿದೆ. ಇವಾಗಲೇ ಕವರ್ ಬಿಚ್ತಾ ಇದ್ದಾರೆ. ನಾನು ನೋಡುವಾಗ ಲೈಕ್ ಇವಾಗ ಬಂದಿದ್ದ ಕಲೆಕ್ಷನ್ಸ್ ಎಕ್ಸ್ಕ್ಲೂಸಿವ್. ನೀವು ಮತ್ತೆ ಬಂದ್ರೆ ಅಂದ್ರೆ ಇದು ಒಂಥರ ಏನು ಹೇಳೋದು, ಈ ಈ ಡಿಸೈನ್ಸ್ ಇರೋದಿಲ್ಲ, ಬೇರೆ ಬೇರೆ ಡಿಸೈನ್ಸ್ಗಳು ಬರ್ತಾ ಇರುತ್ತೆ. ಯಾಕೆಂದ್ರೆ ಎವ್ರಿ ಟೈಮ್ ಇವ್ರ ಹತ್ರ ಹೊಸ ಹೊಸ ಕಲೆಕ್ಷನ್ಸ್ ಬರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲ ಅಂದರೆ ಅಯ್ಯಯ್ಯೋ ಮಿಸ್ ಆಗ್ಬಿಡುತ್ತಲ್ಲ ಅಂತ ಫೀಲ್ ಮಾಡಕ್ ಹೋಗ್ಬೇಡ್ರಿ, ಓಕೆನಾ? ಈ ಸೀರೆ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಮ್ digital softy.
All time favourite softy silk ಅಲ್ಲಿ ಡಿಜಿಟಲ್ ಮಾಡಿದ್ದಾರೆ. ಸೂಪರ್ ಪ್ರೀಮಿಯಂ ಆಗಿದೆ ಸೀರೆ. ನೋಡ್ರಿ ಎಷ್ಟು ಸಾಫ್ಟ್ ಆಗಿದೆ. ₹750, ವಾವ್, ಸೂಪರ್ ಪ್ರೈಸು.
ಡಿಸೈನ್ಸ್ ಬರುತ್ತೆ. ಇದ್ರಲ್ಲಿ ವಿತ್ ಸ್ಟೋನ್ ಬರುತ್ತೆ, ವಿತ್ ಬ್ಲೌಸ್ ವರ್ಕ್ ಬರುತ್ತೆ.
ಓ, ಬ್ಲೌಸ್ ವರ್ಕ್ ಬರುತ್ತೆ.
ಮೂರ್ ನಾಲ್ಕು ತರ ಬರುತ್ತೆ ಇದ್ರಲ್ಲೂ.
ಓಕೆ ಓಕೆ ಅದೆಲ್ಲ
ಬಂದು ನಾರ್ಮಲ್ ಡಿಜಿಟಲ್ ಇದು. ಓಕೆನಾ? ನೋಡ್ರಿ, ಈ ತರ ಬರುತ್ತೆ ನಿಮ್ಗೆ. ಇದ್ರಲ್ಲೇ ನಿಮ್ಗೆ ಸ್ಟೋನ್ ಬೇಕು ಅಂದ್ರೂ ಸಿಗುತ್ತೆ, ಬ್ಲೌಸ್ ವರ್ಕ್ ಬೇಕು ಅಂದ್ರೂ ಸಿಗುತ್ತೆ.
ಓಕೆ ಓಕೆ
ಅದು ಕೊಟ್ಬಿಡ್ತೀನಿ ನೋಡಿ. ಬಟ್ ಪ್ರೈಸ್ಗಳು ಚೇಂಜ್ ಆಗ್ತಾ ಹೋಗುತ್ತೆ.
ಅದು ಒಂದಿದೆ. ಇದು 750.
ಹೌದು, ಅದು 750 ಬರುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ 850 ಬರುತ್ತೆ, ವಿತ್ ಬ್ಲೌಸ್ ವರ್ಕ್ ಬರುತ್ತೆ.
ಇದು ಬಂದ್ಬಿಟ್ಟು 850.
850 ಇದೆ.
850.
ಮತ್ತೆ ಬ್ಲೌಸ್ ವರ್ಕ್ ಅಲ್ಲೇ ಮೂರ್ ತರ ಇದೆ. 850ದು ಇದೆ, 880ದು ಇದೆ. ಅಂದ್ರೆ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಹೆಚ್ಚು ಕಡಿಮೆ ಬಂದೇ ಬರುತ್ತೆ ಹಂಗೆ. ನೋಡಿ, ಇದೆಲ್ಲ ಬ್ಲೌಸ್ ವರ್ಕ್ ಬರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಬೇಕಾದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಸೂಪರ್ ಆಗಿದೆ ಇದು. ಇದು ನಿಜವಾಗ್ಲೂ ಹೇಳ್ತೀನಿ, ಯಾರಾದ್ರೂ ವ್ಯಾಪಾರಸ್ಥರಾಗಿದ್ರೆ ಅಂದ್ರೆ ಇದನ್ನ ಧಾರಾಳವಾಗಿ ತಗೊಂಡು ಹೋಗ್ಬೋದು. ಈಸಿಯಾಗಿ ಸೇಲ್ ಆಗ್ಬಿಡುತ್ತೆ. ಸೊ ನೀವು ಧಾರಾಳ ಒಂದು 1200, 1300, 1500 ತನಕ ನಾನು ಸೇಲ್ ಮಾಡಿರೋದನ್ನ ನೋಡಿದ್ದೀನಿ. ನಿಮಗೂ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರಲ್ಲ, ಎಷ್ಟೊಂದು ವೆರೈಟೀಸ್ ಇದೆ ನೋಡಿ. ಸೂಪರ್. ಇನ್ನೂ ಕೂಡ ಕಲೆಕ್ಷನ್ಸ್ ನೋಡೋಣ ಬನ್ನಿ.
ನೋಡಿ ಮೇಡಮ್, ಅದು ನಾರ್ಮಲ್, ಇದು ಬ್ಲೌಸ್ ವರ್ಕ್, ಇದು ವಿತ್ ಸ್ಟೋನ್.
ಓಕೆ, ಇವಾಗ ವಿತ್ ಸ್ಟೋನ್ ಬರುತ್ತೆ.
ಮೂರ್ ತರ ಬರುತ್ತೆ.
ಇದೇನು ಸರ್ ಪ್ರೈಸು?
ಇದು ಬಂದು 900 ರುಪೀಸ್ ಬರುತ್ತೆ.
ಸೂಪರು. ನಮಗೆ ಆಲ್ ಓವರ್ ಸ್ಯಾರಿ ನಮಗೆ ಸ್ಟೋನ್ ಬರುತ್ತಾ?
ಹೌದು, ಫುಲ್ ಸ್ಯಾರಿ ಹಿಂಗೆ ಬರುತ್ತೆ.
ಓಕೆ ಓಕೆ ಓಕೆ
ನೋಡಿ, ಅದ್ರ ಕಲರ್ಸ್ ಕೊಡ್ತೀನಿ.
ಸ್ಟೋನ್ ಮಿಣ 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 ಅಂತ. ಇದು ಲೈಕ್ ರಿಸೆಪ್ಷನ್ಗೆ ನೈಟ್ ಟೈಮ್ ಎಲ್ಲ ಉಟ್ಕೊಂಡು ಹೋದ್ವಿ ಅಂದ್ರೆ ಈ ಸ್ಟೋನ್ಸ್ ಇದೆ, ಸ್ವರೋವ್ಸ್ಕಿ ಸ್ಟೋನ್ಸ್ ಅಂತ ಅಷ್ಟು ಸೂಪರ್ ಆಗಿ ಬ್ರೈಟ್ನೆಸ್ ಕೊಡುತ್ತೆ.
easy wear madam ಇದೆಲ್ಲ. ಫಂಕ್ಷನ್ಸ್ಗೆಲ್ಲ ಎಲ್ಲ ಈಸಿ ವೇರ್ ಬರುತ್ತೆ.
ಹೌದು, ಆಲ್ ಟೈಮ್ ಫೇವ್ರೇಟ್. ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಬೋದು. ತುಂಬ ಸಖತ್ತಾಗಿರುವಂಥ ಡಿಜಿಟಲ್ ಸಾಫ್ಟಿ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ?
ಇದು ನೋಡಿ ಮೇಡಮ್, ಇದು ಆಲ್ ಓವರ್ ಸ್ಯಾರೀಸ್ ಬಂದ್ಬಿಟ್ಟು ಫುಲ್ ರಿಚ್ ಸ್ಯಾರೀಸ್ ಬರುತ್ತೆ ಇದು.
ವಾ, ಸೂಪರ್ ಆಗಿದೆಯೇ ಸಂಗಮ್ ಸೀರೆ. ಸೀರೆನೂ ಅಷ್ಟೇ ಸಾಫ್ಟ್ ಆಗೇ ಇದೆ. ಓಕೆ, ಬ್ರೊಕೆಟ್ ಬ್ಲೌಸಾ ಸರ್?
ಹೌದು, ಬ್ರೊಕೆಟ್ ಬ್ಲೌಸ್ ಬರುತ್ತೆ. ಇದರಲ್ಲಿ ವಿತೌಟ್ ಬ್ಲೌಸ್ ಬೇಕು ಅಂತಂದ್ರೆ, ಬ್ಲೌಸ್ ವರ್ಕ್ ಬೇಕು ಅಂದ್ರೂ ಸಿಗುತ್ತೆ ನಿಮ್ಗೆ.
ಇದರಲ್ಲಿ ವರ್ಕ್ ಬ್ಲೌಸಾ?
ವರ್ಕ್ ಬ್ಲೌಸ್ ಬೇಕು ಅಂದ್ರೇನೆ ಅದು ಸಿಗುತ್ತೆ, ಅದು ಕೊಡ್ತೀನಿ. ನೋಡಿ, ಇದೆಲ್ಲ ಕಲರ್ಸ್ಗಳು ನೋಡ್ಕೊಂಬಿಡಿ. ಎಲ್ಲ ಹಾಕ್ತೀನಿ ಕಲರ್ಸ್ಗಳು ಎಲ್ಲ ಫುಲ್.
ಸೊ ಫ್ರೆಂಡ್ಸ್, ಇದು ಬೇಕಾದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೋಬಹುದು. ಸಖತ್ತಾಗಿದೆ ಸಾಫ್ಟ್ ಸಿಲ್ಕ್ ಸ್ಯಾರಿ. ಈ ಕಡೆ ನೀವು ನೋಡ್ತಾ ಇದ್ರ, ತುಂಬಾ ಸಾಫ್ಟ್ ಆಗಿದೆ ಸೀರೆ. ಇದು ಅಷ್ಟೇ, ಎಲ್ಲ ಏಜ್ ಕ್ಯಾಟಗರೀಸ್ ಪೀಪಲ್ಸ್ಗೂ ಸೂಪರ್ ಆಗಿ ಮ್ಯಾಚ್ ಆಗುತ್ತೆ. ಎಲ್ಲ ಸೀರೆನೂ ಬಂದ್ಬಿಟ್ಟು ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ ನೋಡ್ರಿ.
Navy blue.
Navy blue, okay. So friends, ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಅಂತ ಎಷ್ಟು ಅಂತ ಹೇಳಿದ್ರೆ?
ಯಾವ್ದು ಮೇಡಮ್ ಇದು?
ಹಾಂ, ಸೀರೆಗಳು.
ಪ್ರೈಸು 900 ಬರುತ್ತೆ.
900, ಓಕೆ, 900 ರೂಪಾಯಿ, ಓಕೆನಾ? ಈ ಸೀರೆಗಳ ಬೆಲೆ ಬಂದ್ಬಿಟ್ಟು ನಿಮಗೆ 900 ರುಪೀಸ್ ಆಗಿರುತ್ತೆ. ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಡಿಜಿಟಲ್ ಬರುತ್ತೆ ಇದು ನಿಮಗೆ. ಡಿಜಿಟಲ್ ಬಂದಾಗ ಇದು ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಏನು sir price?
800 rupees.
Wow, super ಆಗಿದೆಯೇ.
ಸೊ ಫ್ರೆಂಡ್ಸ್, ಇದು ಬೇಕಾದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಡಿಜಿಟಲ್ ಸ್ಯಾರಿ ಇದು. ಹೊಸ ಕಲೆಕ್ಷನ್ಸ್ ಮಾಡಿದ್ದಾರೆ. ಸೊ ನಮ್ಮ ಶ್ರೀ ಸಾಯಿ ಲಕ್ಷ್ಮಿ ಸಿಲ್ಕ್ಸ್ ರವರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇದನ್ನು. ಇದು ಬೇಕಂದ್ರೆ ಇದರ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಪ್ರೈಸ್ ನಿಮಗೆ 800 ರುಪೀಸ್ ಆಗಿರುತ್ತೆ. ಎಲ್ಲದರ ಪ್ರೈಸ್ ನಾನು ಬಂದ್ಬಿಟ್ಟು ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿರ್ತೀನಿ, ಸೊ that ನಿಮಗೆ ಕನ್ಫ್ಯೂಷನ್ ಆಗೋದಿಲ್ಲ, ಈಸಿ ಇರುತ್ತೆ. ಸೊ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಕಲರ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಸೋಬರ್ ಲುಕ್ ಕೊಡುವಂಥ ಕಲರ್ಸೇ ಆಗಿರುತ್ತೆ.
ನೋಡಿ ಮೇಡಮ್, ಇದೊಂದು ಬರುತ್ತೆ ನಿಮ್ಗೆ. ಮೆಟೀರಿಯಲ್ ಚೆನ್ನಾಗಿದೆ, ಸಾಫ್ಟ್.
ಸೂಪರ್ ಸಾಫ್ಟ್ ಆಗಿದೆ.
ಇದೆಲ್ಲ ಮೀನ್ ಅಂದ್ರೆ ಬ್ಲ್ಯಾಕ್ ಲೈಕ್ ಮಾಡೋರ್ಗೆ ಮಾತ್ರ.
ಓಕೆ ಓಕೆ
ಬ್ಲ್ಯಾಕ್ ಯಾರು ಲೈಕ್ ಮಾಡ್ತಾರೋ ಅವ್ರಿಗೆ ಮಾತ್ರ. ಫುಲ್ ಸಾಫ್ಟೇ ಬರುತ್ತೆ ಇದೆಲ್ಲ. ಇದೆಲ್ಲ ಬಂದು ನಿಮ್ಗೆ 1200 ಬರುತ್ತೆ ಮೇಡಮ್.
1200, ಓಕೆ.
ನೋಡಿ, ಈ ತರ ಸಿಲ್ಕ್ ಅಲ್ಲಿ ಬರುತ್ತೆ. ಒಂದು ಓಪನ್ ಮಾಡ್ಲಾ ಫುಲ್ಲು?
ಹಾಂ, ಮಾಡಿ ಮಾಡಿ.
ಇದ್ರಲ್ಲಿ ಇನ್ನೂ ಡಿಸೈನ್ಸ್ ಇದೆ, ಡಿಸೈನು ಕೊಡ್ತೀನಿ. ಸುಮ್ನೆ ಏನು ಅಂತಂದ್ರೆ ಬ್ಲ್ಯಾಕ್ ಲೈಕ್ ಮಾಡ್ತಾರಲ್ಲ ಜನ ಫುಲ್ಲು. ಬ್ಲ್ಯಾಕ್ ಅಂದ್ರೆ ಇಷ್ಟ ಕೆಲವ್ರಿಗೆ.
ಹೌದೌದು, ಅದು ನಿಜ ಸರ್. ಯಾಕೆಂದ್ರೆ ಇವಾಗ ನನಗೂ ಬ್ಲ್ಯಾಕೇ ಇಷ್ಟ. ಬ್ಲೌಸ್ ಕೂಡ ಚೆನ್ನಾಗಿದೆಯೇ? ವಾ, ಸೂಪರು.
ಇದು
ಸೊ ಫ್ರೆಂಡ್ಸ್, ಬ್ಲೌಸ್ ನೋಡಿ ಹಿಂಗೆ ಬಂದಿದೆ.
ಬ್ಲೌಸ್ ಫುಲ್ ಬಾರ್ಡರ್ ಬರುತ್ತೆ.
Double colour shaded.
ಇದು ಬಂದು ಪಲ್ಲು.
ಸೊ ಫ್ರೆಂಡ್ಸ್, ಈ ಅಂಗಡಿಯಲ್ಲಿ ಈ ಸತಿ ನನ್ನ ಎಲ್ಲ ಟೈಮಲ್ಲೂ ಒಂದೊಂದು ರೆಕಮೆಂಡೇಶನ್ ಇಟ್ಟಿರ್ತೀನಲ್ಲ, ಸೊ ಈ ವಿಡಿಯೋವಿನ ರೆಕಮೆಂಡೇಶನ್ ಈ ಸ್ಯಾರಿ ಆಗಿರುತ್ತೆ. ಬ್ಯೂಟಿಫುಲ್ ಆಗಿದೆ, ಸೂಪರ್ ಸ್ಯಾರಿ. ನೀವು ಅಂಗಡಿಗೆ ಬಂದ್ರಿ ಅಂದರೆ ಈ ಸ್ಯಾರಿನ ಡೆಫಿನೆಟ್ ಆಗಿ ಪರ್ಚೇಸ್ ಮಾಡ್ಕೊಳ್ಳಿ. ಸಚ್ ಎ ವರ್ತಿ ಇದಾಗಿರುತ್ತೆ. ಸೊ ರೆಗ್ಯುಲರ್ ಅಲ್ಲದೆ ಸ್ವಲ್ಪ ಡಿಫ್ರೆಂಟ್ ಆಗು ಈ ಸೀರೆ ಇದೆ.
ಸೇಮ್ ಪ್ರೈಸ್ ಮೇಡಮ್ ಇದನ್ನು.
ಹಾಂ ಹಾಂ ಸೇಮ್ 1200. ಓ, ಮೀನಾ ಸಾಫ್ಟಿ.
ಕಲರ್ಸ್ಗಳು, ಡಿಸೈನ್ಸು ಪಕ್ಕದಾಗಿದೆ. ಕ್ವಾಲಿಟಿನೂ ಮೇನ್ ಚೆನ್ನಾಗಿದೆ ಮೇಡಮ್ ಇದು.
ಛೇ, ಆ ಪ್ರೀಮಿಯಂ ರೇಂಜು. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ಮೀನಾ ಸಾಫ್ಟಿ ಆಗಿರುತ್ತೆ. 1200 ರುಪೀಸ್ ರೇಂಜಲ್ಲೇ ಇದು ಸಿಗ್ತಾ ಇದೆ. ಆದರೂ ಚೆನ್ನಾಗಿದೆ ಸರ್, ಸೀರೆಗಳೆಲ್ಲನೂ ಬಂದ್ಬಿಟ್ಟು ಸೂಪರ್ ಆಗಿದೆ.
ಇದು ಚೆನ್ನಾಗಿದೆ, ಕಲರ್ಸು ಸಕ್ಕತ್ತಾಗಿರುತ್ತೆ. ಇದೆಲ್ಲ ವೇರ್ ಮಾಡಿದ್ರೆ ಮೇಡಮ್ ಅವ್ರಿಗೆ ಗೊತ್ತಾಗೋದು, ಒಂದು ಐಡಿಯಾ ಬರೋದು. ಆಕ್ಚುಲಿ ಸ್ಯಾರಿ ನೋಡ್ದಿಟ್ಕೆ ಗೊತ್ತಾಗಲ್ಲ. ವೇರ್ ಮಾಡಬೇಕು, ಅದ್ರ ಲುಕ್ಕು ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟೊಂದು ವೆರೈಟಿ ಮತ್ತು ಕಲೆಕ್ಷನ್ಸ್ ಇದೆ. ಇದರಲ್ಲಿ ಯಾರಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.